ಕೀರತಾರ್ಜುನ ವಿಜಯ ಮಹಾಭಾರತದಲ್ಲಿ ಬರುವಂತಹ ಒಂದು ಅದ್ಭುತ ಕಥಾ ಪ್ರಸಂಗ. ಅರ್ಜುನನು ಶ್ರೀ ಕೃಷ್ಣ ಹಾಗೂ ವೇದವ್ಯಾಸರ ಮಾತಿನ ಅನ್ವಯ ಇಂದ್ರಕೀಲ ಪರ್ವತದಲ್ಲಿ ಶಿವನನ್ನ ಕುರಿತಂತೆ ತಪಸ್ಸನ್ನ ಮಾಡಿ ಶಿವನಿಂದ ಪಾಶುಪತಾಸ್ತ್ರವನ್ನ ಪಡೆದ ಪರಿ ಈ ಕಥಾ ಸಂಗಮದಲ್ಲಿ ನೋಡೋಣ. ಹಾಗಿದ್ರೆ ಯಾಕೆ ತಡ, ಬನ್ನಿ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ N M S creative world ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ಹಾಗೂ ಸಜೆಷನ್ಸ್ ಸಹ ನೀವು ನಮಗೆ ತಿಳಿಸಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ದ್ವಾಪರ ಯುಗದಲ್ಲಿ ಪಾಂಡವರ ಮತ್ತು ಕೌರವರ ನಡುವೆ ದ್ಯೂತ ಸಭೆ ನಡೆಯುತ್ತದೆ. ಆ ದ್ಯೂತ ಸಭೆಯಲ್ಲಿ ಶಕುನಿಯ ಕಾರಣದಿಂದಾಗಿ ಕೌರವರು ಗೆದ್ದು ಪಾಂಡವರು ವನವಾಸಕ್ಕೆ ಹೋಗುವಂತಹ ಪ್ರಸಂಗ ಬರುತ್ತೆ. ಪಾಂಡವರು ವನವಾಸದಲ್ಲಿದ್ದಾಗ ಅಲ್ಲಿಗೆ ವೇದವ್ಯಾಸ ಮುನಿಗಳ ಆಗಮನವಾಗುತ್ತೆ. ಅವರನ್ನ ಆದರದಿಂದ ಬರಮಾಡಿಕೊಂಡಂತಹ ಯುಧಿಷ್ಠಿರ ಅವರ ಪಾದಗಳಿಗೆ ನಮಸ್ಕರಿಸಿ ಅವರಿಂದ ಆಶೀರ್ವಾದವನ್ನ ಪಡಿತಾರೆ. ನಂತರ ತಾವು ಬಂದ ಉದ್ದೇಶವನ್ನ ವೇದವ್ಯಾಸರು ಯುಧಿಷ್ಠಿರನಿಗೆ ಹೇಳೋದಕ್ಕೆ ಪ್ರಾರಂಭಿಸ್ತಾರೆ. ಯುಧಿಷ್ಠಿರ, ಮುಂದೆ ಯುದ್ಧವೇನಾದ್ರೂ ಪ್ರಾರಂಭವಾದ್ರೆ ಕೌರವರ ಬಳಿ ಗದಾ ಯುದ್ಧ ಮಾಡುವವರು ತುಂಬಾ ಜನ ಇದ್ದಾರೆ. ಆದ್ರೆ ಎಷ್ಟೇ ಜನ ಇದ್ರೂ ಸಹ ಅವರೆಲ್ಲರನ್ನು ಭೀಮ ಒಬ್ಬನೇ ಒಂದೇ ಏಟಿಗೆ ಬಗ್ಗು ಬಡಿತಾನೆ. ಇನ್ನ ಕತ್ತಿಯಾಳುಗಳು ಎಷ್ಟಿದ್ದರೂ ಸಹ ನಕುಲ ಸಹದೇವರ ಮುಂದೆ ಬಹು ಸಮಯ ನಿಲ್ಲಲಾರರು. ಅಷ್ಟು ಶಕ್ತಿಶಾಲಿ ಕತ್ತಿ ವರಸೆದಾರರು ಈ ಪ್ರವೀಣರು ನಕುಲ ಸಹದೇವರು. ಆದ್ರೆ ಧನುರ್ವಿದ್ಯೆ ಪಾರಂಗತರು ಪ್ರವೀಣರು ಅವರಲ್ಲಿ ತುಂಬಾ ಜನರಿದ್ದಾರೆ. ಭೀಷ್ಮ, ದ್ರೋಣಾಚಾರ್ಯ, ಅಶ್ವತ್ಥಾಮ, ಕರ್ಣ ಮೊದಲಾದವರು ದೈವಾಸ್ತ್ರ ಪ್ರವೀಣರುಗಳು ಇವರು. ಆದ್ರೆ ಇವರನ್ನೆಲ್ಲ ಎದುರಿಸೋದಕ್ಕೆ ನಿಮ್ಮಲ್ಲಿ ಇರುವವನು ಒಬ್ಬನೇ, ಅದು ಅರ್ಜುನ. ಆದ್ರೆ ಅವನಿಗೆ ದೈವಾಸ್ತ್ರದ ಬಲ ಬೇಕಾಗಿದೆ. ಅವನು ಶಿವನನ್ನ ಕುರಿತಂತೆ ತಪಸ್ಸನ್ನ ಮಾಡಿ ಪಾಶುಪತಾಸ್ತ್ರವನ್ನ ಪಡೆಯಬೇಕಾಗಿದೆ. ಆದ್ರೆ ಅದು ಅಷ್ಟು ಸುಲಭವಲ್ಲ. ನಾನು ನಿನಗೆ ಶಿವಮಂತ್ರವನ್ನ ಪಠಿಸುತ್ತೇನೆ, ನೀನು ಇದನ್ನ ಅರ್ಜುನನಿಗೆ ಪಠಿಸಿ ಅರ್ಜುನನು ಶಿವನನ್ನ ಒಲಿಸೋದಕ್ಕೆ ಘೋರ ತಪಸ್ಸನ್ನ ಮಾಡಿ ಶಿವನಿಂದ ಪಾಶುಪತಾಸ್ತ್ರವನ್ನ ಪಡೆಯೋದಕ್ಕೆ ತಿಳಿಸು ಅಂತ ಹೇಳ್ತಾರೆ ವೇದವ್ಯಾಸರು.
ಈ ಮಾತನ್ನ ಕೇಳಿದ ಕೂಡಲೇ ಯುಧಿಷ್ಠಿರನು ಶುಚಿರ್ಭೂತನಾಗಿ ಕಾಲಿಗೆ ನಮಸ್ಕರಿಸಿ ಮಂತ್ರವನ್ನ ತಿಳಿದುಕೊಳ್ತಾನೆ. ಶಿವ ಮಂತ್ರೋಪದೇಶವನ್ನ ತಿಳಿದುಕೊಂಡ ನಂತರ ಧರ್ಮರಾಜನು ಅರ್ಜುನನಿಗೆ ಬರೋದಕ್ಕೆ ಹೇಳಿ ಕಳಿಸ್ತಾನೆ. ಅರ್ಜುನನು ನದಿಯ ತೀರದಲ್ಲಿರ್ತಾನೆ. ಅಣ್ಣನ ಕರೆ ಬಂದ ಕೂಡಲೇನೆ ಅರ್ಜುನನು ಧರ್ಮರಾಜನ ಬಳಿ ಓಡೋಡಿ ಬರ್ತಾನೆ. ಬಂದ ತಕ್ಷಣ ಅಣ್ಣನ ಕಾಲಿಗೆ ಬಿದ್ದು ನಮಸ್ಕರಿಸಿ ಕೈ ಮುಗಿದು, ನನ್ನನ್ನು ಬರ ಹೇಳಿದ್ದೇನು ಅಣ್ಣ ಎಂದು ಕೇಳ್ತಾನೆ. ಆಗ ಧರ್ಮರಾಜನು ವೇದವ್ಯಾಸರು ಹೇಳಿದ ವಿಷಯವನ್ನ ಅರ್ಜುನನಿಗೆ ತಿಳಿಸ್ತಾರೆ. ಅರ್ಜುನ, ನಿನಗಿರುವ ಯೋಗ ಬೇರೆ ಯಾವರಿಗೂ ಇಲ್ಲಪ್ಪ. ಶಿವನನ್ನ ಮೆಚ್ಚಿಸುವಂತಹ ಯೋಗ ನಿನಗೆ ದೊರಕಿದೆ. ಆದ್ರೆ ಅದರ ಮಾರ್ಗವೂ ಕೂಡ ವೇದವ್ಯಾಸರೇ ತಿಳಿಸಿದ್ದಾರೆ. ನಾವಿಷ್ಟು ಜನ ಪಾಂಡವರಿದ್ರು ಕೂಡ ನಮ್ಗೆ ಯಾರಿಗೂ ಸಿಗದಂತಹ ಅವಕಾಶ ನಿನಗೆ ಸಿಕ್ಕಿದೆ. ಈ ಅವಕಾಶ ಸಿಕ್ಕಿರುವಂತಹ ನಿನ್ನ ಈ ಅವತಾರವೇ ಅಂಥದ್ದು ಅಂತ ಕಾಣಿಸ್ತಾ ಇದೆ. ಹೋಗು, ಶಿವನನ್ನ ಮೆಚ್ಚಿಸಿ ಪಾಶುಪತಾಸ್ತ್ರವನ್ನ ಪಡೆದು ಬಾ, ಇಂದ್ರಕೀಲದಲ್ಲಿ ತಪಸ್ಸನ್ನ ಆಚರಿಸು ಎಂದು ಕರೆದು ಧರ್ಮರಾಜನು ಅರ್ಜುನನನ್ನ ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡು ಶಿವ ಮಂತ್ರೋಪದೇಶವನ್ನ ತಮ್ಮನಿಗೆ ಪಠಿಸ್ತಾರೆ. ಶಿವಮಂತ್ರೋಪದೇಶವನ್ನ ತಿಳಿದುಕೊಂಡಂತಹ ಅರ್ಜುನ ಎದ್ದು ನಿಂತು ಅಣ್ಣನ ಕಾಲಿಗೆ ನಮಸ್ಕರಿಸಿ, ಅಣ್ಣ ಇನ್ನೇನಾದ್ರೂ ಹೇಳೋದಿದ್ಯಾ ಅಂತ ಕೇಳ್ತಾನೆ. ಆಗ ಧರ್ಮರಾಜನು ಯಾವುದೇ ಸಮಯದಲ್ಲೂ ಸಹ ಶಿವನ ಧ್ಯಾನವನ್ನು ಮಾಡಿ ಶಿವನ ಕೃಪೆಗೆ ಪಾತ್ರನಾಗು ಅಂತ ಹೇಳಿ ಕಳಿಸ್ತಾನೆ. ಹಿಂದೆ ತಿರುಗಿ ನೋಡಿದ್ರೆ ಅಣ್ಣ ಭೀಮನಿರ್ತಾನೆ. ಅಣ್ಣ, ನೀನೇನಾದ್ರೂ ಹೇಳೋದಿದ್ಯಾ ಅಂತ ಕೇಳ್ತಾನೆ. ತಕ್ಷಣ ಭೀಮನು, ತಮ್ಮ, ಯಾವುದೇ ಸಮಯದಲ್ಲೂ ಸಹ ಮುಂದಿಟ್ಟ ಹೆಜ್ಜೆಯನ್ನ ಹಿಂದಕ್ಕೆ ಇಡಬೇಡ, ಗುರು ಹಿರಿಯರಲ್ಲದೆ ಮತ್ತಿನ್ಯಾರಿಗೂ ತಲೆಬಾಗ್ಬೇಡ ಅಂತ ಹೇಳ್ತಾನೆ. ಪಕ್ಕದಲ್ಲಿ ನಕುಲ ಸಹದೇವರು ನಿಂತಿರ್ತಾರೆ, ಅವರನ್ನು ಸಹ ಕೇಳ್ತಾನೆ. ಆಗ ಅವರು, ಅಣ್ಣ, ನಮ್ಮ ಹೆಸರು ನಿನಗೆ ನೆನಪಿದ್ರೆ ಸಾಕು ಅಣ್ಣ ಅಂತ ಹೇಳ್ತಾರೆ. ಆಶ್ಚರ್ಯಚಕಿತನಾಗಿ ಅರ್ಜುನನು ಏನದು ಅಂತ ಕೇಳ್ತಾನೆ. ಆಗ, ಏನಿಲ್ಲಣ್ಣ, ನನ್ನ ಹೆಸರು ಶ್ರದ್ಧಾ ಹಾಗೂ ಇವನ ಹೆಸರು ಭಕ್ತಿ, ಈ ಹೆಸರುಗಳು ನಿನಗೆ ನೆನಪಿದ್ರೆ ಸಾಕು ಅಣ್ಣ ಅಂತ ಹೇಳ್ತಾರೆ. ಸ್ವಲ್ಪ ಮುಂದೆ ಹೋದ್ರೆ ಅಲ್ಲೇ ಎದುರುಗಡೆ ಇರ್ತಾಳೆ ದ್ರೌಪದಿ. ಅವಳು ತನ್ನ ಮುಡಿಯನ್ನ ತೋರಿಸ್ತಾಳೆ. ಅದನ್ನು ನೋಡಿದ ಕೂಡಲೇ ಅರ್ಥೈಸ್ಕೊಳ್ತಾನೆ ಅರ್ಜುನ. ಅಂದು ಭೀಮ ಮತ್ತು ಅರ್ಜುನರು ಮಾಡಿದಂತಹ ಶಪಥದ ನೆನಪಾಗಿ ಮುಗುಳ್ನಕ್ಕು ಮುಂದೆ ಹೊರಡ್ತಾನೆ.
ಇಂದ್ರಕೀಲ ಪರ್ವತಕ್ಕೆ ಬರ್ತಾನೆ. ಬಂದವನೇ ಶುಚಿರ್ಭೂತನಾಗಿ ತಪಸ್ಸಿಗೆ ಕೂತ್ಕೊಳ್ತಾನೆ. ಇದನ್ನ ಆಕಾಶ ಮಾರ್ಗದಲ್ಲಿ ಹೋಗ್ತಾ ಇದ್ದಂತಹ ನಾರದ ಮುನಿಗಳು ನೋಡ್ತಾರೆ. ಈ ವಿಷಯವನ್ನ ಆದಷ್ಟು ಬೇಗ ಇಂದ್ರನಿಗೆ ತಿಳಿಸ್ಬೇಕು ಎಂದು ಇಂದ್ರಲೋಕಕ್ಕೆ ಹೋಗ್ತಾರೆ. ದೇವೇಂದ್ರನನ್ನ ಕೂಗಿ ಕರೀತಾರೆ. ಒಂದು ವಿಚಿತ್ರವಾದ ಕಾರ್ಯ ನಡೀತಾ ಇದೆ, ಅದನ್ನ ನೋಡ್ದೆ ನಾನು. ಅದೇನಂದ್ರೆ ನಿನ್ನ ಮಗ ಅರ್ಜುನ ಶಿವನನ್ನ ಮೆಚ್ಚಿಸ್ಬೇಕು ಅಂತಂದೇಳಿ ತಪಸ್ಸಿಗೆ ಕೂತ್ಕೊಂಡಿದ್ದಾನೆ. ಸ್ವಲ್ಪ ಅನುಮಾನ ಕಣಪ್ಪ ಅಂತ ಹೇಳ್ತಾನೆ. ಏನು ಗುರುಗಳೇ ಅನುಮಾನ ಅಂತ ದೇವೇಂದ್ರ ಕೇಳ್ತಾರೆ. ಆಗ ಏನಿಲ್ಲ, ಈ ಹಿಂದೆ ಒಂದು ಸಲ ತಪಸ್ಸಿಗೆ ಹೋದೋನು ಸುಭದ್ರೆಯನ್ನ ಮದ್ವೆಯಾಗಿ ಬರ್ತಾನೆ. ಈಗ ಶಿವನನ್ನ ಮೆಚ್ಚಿಸ್ತೇನೆ ಅಂತ ಮತ್ತೆ ಕುತ್ಕೊಂಡಿದ್ದಾನೆ, ಈಗ ಮತ್ತಿನ್ನೇನಾದ್ರೂ ಮಾಡ್ತಾನೇನೋ ಅನ್ನೋ ಅನುಮಾನ ಅಂತ ಹೇಳ್ತಾನೆ. ನೀನೊಮ್ಮೆ ಹೋಗಿ ಪರೀಕ್ಷಿಸಿ ಬಾ ಅಂತಂದೇಳಿ ದೇವೇಂದ್ರನಿಗೆ ನಾರದ ಮುನಿಗಳು ಹೇಳ್ತಾರೆ.
ನಾರದರು ಹೇಳಿದ ವಿಷಯವನ್ನು ಕೇಳಿದ ಇಂದ್ರನಿಗೆ ಏನು ಅನ್ನಿಸ್ತು? ಅವ್ರು ಹೇಳಿದ ಮಾತನ್ನು ಕೇಳಿಸ್ಕೊಂಡು ಅರ್ಜುನ ತಪಸ್ಸು ಮಾಡ್ತಿರ್ತಕ್ಕಂಥ ಜಾಗಕ್ಕೆ ಬರ್ತಾನ? ಬಂದರೆ ಅಲ್ಲಿ ಏನಾಗುತ್ತೆ, ಅವರಿಬ್ಬರ ನಡುವೆ ಏನು ಕನ್ವರ್ಸೇಷನ್ ಆಗುತ್ತೆ ನೋಡೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಫಸ್ಟು ಒಂದು ಲೈಕ್ ಕೊಡಿ, ನೆಕ್ಸ್ಟು ನಿಮ್ಮ ಫ್ರೆಂಡ್ಸ್ ರಿಲೇಷನ್ಗೆ ಶೇರ್ ಮಾಡಿ, ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಕಂಪ್ಲೀಟ್ ಮಾಡ್ತಾಯಿದ್ದೀವಿ. ಮತ್ತೆ ಸಿಗೋಣ ಪಾರ್ಟ್ ಟೂನಲ್ಲಿ. ಧನ್ಯವಾದಗಳು.